ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 1, 6ನೇ ತರಗತಿ, ಅಧ್ಯಾಯ 5, ಅವಿಭಾಜ್ಯ ಪ್ರೈಮ್ ಸಮಯ, ಅವಿಭಾಜ್ಯ ಸಮಯ. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ 115, ಪುಟ ಸಂಖ್ಯೆ 115ರಲ್ಲಿ ಲೆಕ್ಕಾಚಾರ ಮಾಡಿ ಅನ್ನೋ ಒಂದು ಶೀರ್ಷಿಕೆಯಡಿ ಲೆಕ್ಕಗಳನ್ನು ನೋಡೋಣ. ಮುಂದಿನ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾನೆ. ಇವುಗಳ ಅವಿಭಾಜ್ಯ ಅಂದರೆ ಬೇರೆ ಎರಡೇ ಎರಡು ಅಪವರ್ತನಗಳಿರ್ತವೆ, ಬೇರೆ ಸಂಖ್ಯೆಗಳಿಂದ ಅವು ಭಾಗ ಆಗೋದಿಲ್ಲ. ಈಗ ಉದಾಹರಣೆಗೆ 64ನ್ನು ಮಾಡೋಣ. 64ನ್ನು ನಾವು 8 ಇಂಟು 8, 8 ಎಂಟ್ಲೆ 64 ಅಂತ ಬರ್ಕೋಬೋದು. 8ನ್ನು ಮತ್ತೆ 4 ಎರಡಲೆ 8 ಅಂತ ಬರ್ಕೋಬೋದು. ಮತ್ತು 8ನ್ನು 4 ಎರಡಲೆ 8, ಮತ್ತು 4ನ್ನು 2 ಎರಡಲೆ 4, ಈ ಎರಡು ಹಂಗೇನೆ. ಇದು 4ನ್ನು 2 ಎರಡಲೆ 4, 2 2 6 ಸತಿ ಗುಣಿಸಿದರೆ 64 ಬರುತ್ತೆ. 2 ಎರಡಲೆ 4, 4 ಎರಡಲೆ 8, 8 ಎರಡಲೆ 16, 16 ಎರಡಲೆ 32, 32 ಎರಡಲೆ 64. ಈ ರೀತಿಯೂ ಮಾಡಬಹುದು. ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಇದೇ ರೀತಿ ನಿಮಗೆ ಕಲಿಬೇಕಾಗುತ್ತೆ. 64ನ್ನು ನಾವು ಸಮಸಂಖ್ಯೆ ಅಂತಂದೇಳಿ ನೋಡಿ, ಯಾವ ಸಂಖ್ಯೆ ಕೊಟ್ಟಿರ್ತಕ್ಕಂಥದ್ದು ಸಮಸಂಖ್ಯೆ ಅಂತ ಗೊತ್ತಾದರೆ 2ರಿಂದ ಭಾಗಿಸ್ಬೋದು. 2 ಮೂರಲೆ 6, 2 ಎರಡಲೆ 4, ಮತ್ತು 2ರಿಂದ 2 ಒಂದಲೆ 2, ಇಲ್ಲಿ 2 ಹೋಯಿತು, 1 ಉಳಿತು, 12 ಆಯಿತು. ಇಲ್ಲಿ 1 ಉಳಿತತೆ, ಪಕ್ಕದಾಗ 2 ಐತೆ, 12 ಆಯಿತು. 2 ಆರಲೆ 12. ಮತ್ತು 16ನ್ನು 2ರಿಂದ ಭಾಗಿಸ್ಬೇಕು. 2 ಎಂಟ್ಲೆ 16, 8 ಉಳಿತು, 2 2 ನಾಲ್ಕಲೆ 8, 4 ಉಳಿತು, 2 ಎರಡಲೆ 4, 2 ಉಳಿತು, 2 ಒಂದಲೆ 2. ಇಲ್ಲಿ 1 ಬರೋವರೆಗೂ ನಾವು ಭಾಗಿಸ್ಕೊಳ್ತಾ ಹೋಗಬೇಕು. ಅಲ್ಲಿಗೆ ಇಲ್ಲಿ ಏನೇನು ಉಳಿತಾವೋ ಅವೇ ಅವಿಭಾಜ್ಯ ಅಪವರ್ತನ. ಅಂದರೆ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳನ್ನೇ ಹಾಕಿ ನಾವು ಭಾಗಿಸ್ಬೇಕು. ಇಲ್ಲಿ ಭಾಗ ಆಗುತ್ತೋ ಇಲ್ಲೋ ಅನ್ನೋದು ನೋಡಿ ಸಣ್ಣ ಸಣ್ಣ ಸಂಖ್ಯೆಗಳನ್ನೇ ಹಾಕಿ ಭಾಗಿಸ್ಬೇಕು. ಇದು 64ರ ಅವಿಭಾಜ್ಯ ಅಪವರ್ತನಗಳು. ಈಗ 104, 104ನ್ನು ನಾವು 13 ಎಂಟ್ಲೆ ಅಂತ ಬರ್ಕೋಬೋದು. 13 ಅವಿಭಾಜ್ಯ ಅಪವರ್ತನ ಆಗಿರೋದ್ರಿಂದ ಮತ್ತೆ ಸ್ಪ್ಲಿಟ್ ಮಾಡೋಕ್ಕಾಗಲ್ಲ, ಅದು 13 ಹಂಗೆ ಬರಿತೀವಿ. 8 ಸಂಯುಕ್ತ ಸಂಖ್ಯೆ, ಇದನ್ನು ಅವಿಭಾಜ್ಯ ಅಪವರ್ತನವಾಗಿ ನಾವು ಡಿವೈಡ್ ಮಾಡಬೇಕು. 4 ಎರಡಲೆ 8 ಆಗುತ್ತೆ, ಮತ್ತು 4ನ್ನು 2 ಎರಡಲೆ 4 ಅಂತಂದೇಳಿ ಸ್ಪ್ಲಿಟ್ ಮಾಡಿ ಬರ್ಕೊಂತೀವಿ. ಅಲ್ಲಿಗೆ 13 ಇಂಟು 2 ಇಂಟು 2 ಇಂಟು 2 ಅಂದರೆ 2ನ್ನು 6 ಸತಿ ಅಲ್ಲ 3 ಸತಿ ಗುಣಿಸಿದಾಗ ಬರುತ್ತೆ. ಈಗ ಅದೇ 104ನ್ನು ನಾವು 2ರ ಮಗ್ಗಿಂದ ಗುಣಿಸೋಣ. 2 ಐದಲೆ 10, 2 ಎರಡಲೆ 4, 2 ಎರಡಲೆ 4, 5ರಾಗ 4 ಹೋಯ್ತು, 1 ಉಳಿತು, ಪಕ್ಕದಾಗ 2 ಐತೆ, 12 ಆಯಿತು. 2 ಆರಲೆ 12. ನೆಕ್ಸ್ಟ್ 26 ಐತೆ, 2 ಒಂದಲೆ 2, 2 ಮೂರಲೆ 6. ನೆಕ್ಸ್ಟ್ 13 ಐತೆ, 13 ಒಂದಲೆ 13. ಸೇಮ್, ಇದು ಸೇಮ್ ಬರುತ್ತೆ, ಇದು ಸೇಮ್ ಬರ್ತದೆ. ಅಂದರೆ ಅದಲು ಬದಲು ಮಾಡಿ ಬರಿಬೋದು. ಗುಣಾಕಾರದಾಗೆ ಸಹ ಪರಿವರ್ತನೀಯ ಗುಣ ಇರುತ್ತೆ. ಅಂದರೆ ಫಸ್ಟಿಗೆ 2 ಆದರೂ ಬರಿಬೋದು, 13 ಆದರೂ ಬರಿಬೋದು, ಅಥವಾ ಈ 2 ಆದರೂ ಬರಿಬೋದು. 104ಕ್ಕೆ ಅವಿಭಾಜ್ಯ ಅಪವರ್ತನಗಳಿವೆ. ಈಗ 105, 105ನ್ನು ನಾವು 15 ಏಳೆ 105 ಅಂತ ಬರೆದು 15ನ್ನು ಮತ್ತೆ ನಾವು ಸಂಯುಕ್ತ ಸಂಖ್ಯೆ ಆಗಿರೋದ್ರಿಂದ 5 ಮೂರಲೆ 15 ಅಂತ ಬರಿಬೋದು. 5 ಇಂಟು 3 ಇಂಟು 7. ಅದೇ ರೀತಿ ನಾವು ಈ ರೀತಿ ಭಾಗಿಸ್ಕೊಳ್ತಾ ಹೋಗೋದಾದರೆ 105 ಬಿಡಿ ಸ್ಥಾನದಲ್ಲಿ 5 ಇರೋದ್ರಿಂದ 5ರಿಂದ ಭಾಗ ಆಗುತ್ತೆ. 5 ಎರಡಲೆ 10, 5 ಒಂದಲೆ 5, 21 ಉಳಿತು, 7 ಮೂರಲೆ 21, 3 ಉಳಿತು, 3 ಒಂದಲೆ 3, 1 ಬರೋವರೆಗೂ ಭಾಗಿಸ್ಬೇಕು ಅಂತ ಹೇಳಿದ್ದೀನಿ. 5 ಇಂಟು 7 ಇಂಟು 3. ನಿಮಗೆ ಅರ್ಥ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮಕ್ಕಳೇ. ಈಗ 243, 243ನ್ನು ನಾವು ನಮಗೆ ಗೊತ್ತಿರ್ತಕ್ಕಂಥ ಮಗ್ಗಿಲಿ ಬರೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಸಣ್ಣ ಸಂಖ್ಯೆ ಈಗ 3ರಿಂದ ಇದು ಭಾಗ ಆಗುತ್ತೆ. 3ರಿಂದ ಭಾಗ ಆಗುತ್ತೋ ಇಲ್ಲೋ ಅನ್ನೋದು ನೋಡೋದಕ್ಕೆ 3 ಅಂಕಿಗಳನ್ನು, ಈ ಬಿಡಿಬಿಡಿಯಾದ ಅಂಕಿಗಳನ್ನು ಕೂಡ್ಕೋಬೇಕು. 4 2 6, 6 3 9, ಅಂದರೆ 9 3ರಿಂದ ಭಾಗ ಆಗುತ್ತೆ. ಹಾಗಾಗಿ ಪೂರ್ತಿ ಸಂಖ್ಯೆ 3ರಿಂದ ಭಾಗ ಆಗುತ್ತೆ. ಈಗ 24 ನೋಡಿರಿ, 3 ಎಂಟ್ಲೆ 24, 3 ಒಂದ್ಲೆ 3, ಮತ್ತು 81 ಮತ್ತೆ 3ರಿಂದ ಭಾಗ ಆಗುತ್ತೆ. 3 ಎರಡ್ಲೆ 6, 6 ಹೋಯ್ತು, ಇನ್ನು 2 ಉಳಿತು, ಪಕ್ಕದಾಗ ಒಂದು ಐತು, 21 ಆಯಿತು. 3 ಏಳೆ 21, 27, 3 ಒಂಬತ್ತಲೆ 27, ಮತ್ತು 9 ಮತ್ತೆ 3ರಿಂದ 3 ಮೂರಲೆ 9, ಮತ್ತು 3 ಒಂದಲೆ 3, 1 ಬರೋವರೆಗೂ ಭಾಗಿಸ್ಬೇಕು. ಎಷ್ಟು ಮೂರುಗಳು ಬಂದು 5 ಮೂರುಗಳು ಇಂಟು ಮಾಡಿದರೆ, ಗುಣಾಕಾರ ಮಾಡಿದರೆ 246 ಬರುತ್ತೆ. ನೆಕ್ಸ್ಟ್ 320, 320ನ್ನು ನಾವು 8 ನಾಲ್ಕಲೆ 32 ಅಂತ ಬರ್ಕೋಬೋದು. ಈ 0 ಬಿಟ್ಟಿರೋದು ಒಂದು ಸಾರಿ 0 ಬರ್ಕೊಂಡ್ವಿ. 8ನ್ನ ಮತ್ತೆ ಡಿವೈಡ್ ಮಾಡಿದರೆ 4 ಎರಡಲೆ 8, ಮತ್ತು 4ನ್ನ 40ನ್ನು 8 ಐದಲೆ 40 ಆಗುತ್ತೆ. ಮತ್ತು 4ನ್ನ ಮತ್ತೆ 2 ಎರಡಲೆ 4 ಅಂತ ಬರ್ಕೋಬೋದು. ಮತ್ತು ಈ 2 ಹಾಗೆ ಬರ್ತೀವಿ. 8, 8ನ್ನು 4 ಎರಡಲೆ 8 ಅಂತ ಬರ್ಕೊಂಡ್ವಿ, 5 ಹಂಗೆ ಬರ್ಕೊಂಡ್ವಿ, ಮತ್ತು 4ನ್ನ 2 ಎರಡಲೆ 4 ಅಂತ ಬರ್ಕೊಂಡ್ವಿ, ಉಳಿದಿದ್ದೆಲ್ಲ ಹಂಗೆ ಬರ್ಕೊಂಡ್ವಿ. ಅಂದರೆ 2ನ್ನ 6 ಸತಿ ಮತ್ತು ಇಂಟು 5 ಒಂದು ಸತಿ. ಇಷ್ಟು ಇದು ಕೂಡ ಇದೇ ರೀತಿ ಬರುತ್ತೆ. ಈಗ 32ನ್ನ ಇದು ಸಮಸಂಖ್ಯೆ ಆಗಿರೋದ್ರಿಂದ 2ರಿಂದ ಭಾಗ ಆಗುತ್ತೆ. 2 ಒಂದಲೆ 2, 3ರಾಗ 2 ಹೋಯ್ತು, ಪಕ್ಕದಾಗೆ 3ರಾಗ 2 ಹೋಯ್ತು, 1 ಉಳಿತು, ಪಕ್ಕದಾಗ 2 ಐತೆ, 12 ಆಯಿತು. 2 ಆರ್ಲೆ 12, 2 ಸೊನ್ನೆಲೆ 0, 160 ಉಳಿತು. ಮತ್ತು 2ರಿಂದ 2 ಎಂಟ್ಲೆ 16, 0. ಸಮಸಂಖ್ಯೆ ಇತ್ತಪ್ಪ ಅಂದರೆ 2ರಿಂದ ಭಾಗಿಸ್ಕೊಳ್ತಾ ಹೋಗೋದೇ ಬೆಟರ್. 2 ನಾಲ್ಕಲೆ 8, 2 ಸೊನ್ನೆಲೆ 0, 2 ಎರಡಲೆ 4, 2 ಸೊನ್ನೆಲೆ 0, 2 ಒಂದಲೆ 2, 2 ಸೊನ್ನೆಲೆ 0, 2 ಐದಲೆ 10, 5 ಒಂದಲೆ 5. ಸೇಮ್ ಬರುತ್ತೆ, ಇದು ಸೇಮು, ಇದು ಸೇಮ್. ಎರಡು ವಿಧಾನಗಳಿದಾವೆ, ನಿಮ್ಗೆ ಯಾವ್ದು ಸುಲಭ ಆ ವಿಧಾನಗಳನ್ನು ಬಳಸ್ಕೊಳ್ಳಿ. ಇದು ಮುಂದೆ ಹೋಗ್ತಾ ಹೋಗ್ತಾ ಇದೇ ವಿಧಾನನೇ ನಿಮಗೆ ಬರೋದು. ಈ ವಿಧಾನ ಕಲಿಯೋದು ಸೂಕ್ತ. ನೆಕ್ಸ್ಟ್ 141 ನೋಡಿರಿ, ಇಲ್ಲಿ ಬಿಡಿ ಬಿಡಿಯಾದ ಅಂಕೆ ಕೂಡ 4 1 5, 5 1 6, 6 3 ಮಗ್ಗೆ ಬರುತ್ತೆ, 3 2 6, ಅದಕ್ಕೆ 3 3ರಿಂದ ಇದು ಭಾಗ ಆಗುತ್ತೆ. 3ರಿಂದ 3 4 12, 14 ಇದೆಯಲ್ಲ, 12 ಹೋಯ್ತು, 2 ಉಳಿತು, ಪಕ್ಕದಾಗ 1 ಐತಿ, 21 ಆಯಿತು. 3 7 21. ಈಗ 47 ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಬೇರೆ ಸಂಖ್ಯೆಯಿಂದ ಭಾಗ ಆಗಲ್ಲ. 47 1 47, ಅದೇ ಸಂಖ್ಯೆಯಿಂದ 3 ಇಂಟು 47, ಇದು ಅವಿಭಾಜ್ಯ ಅಪವರ್ತನಗಳು 141ರ. ನೆಕ್ಸ್ಟ್ 1728ರ ಅಪವರ್ತನಗಳು ನೋಡಿರಿ. ದೊಡ್ಡ ದೊಡ್ಡ ಸಂಖ್ಯೆ ಆದಂಗೆಲ್ಲ ನಮಗೆ ಹಂಗೆ ಮಾಡೋಕ್ಕೆ ಬರಲ್ಲ, ಇದೇ ವಿಧಾನದಿಂದನೇ ಮಾಡಬೇಕಾಗಿರೋದು. ಈಗ ಇದು ಸಮಸಂಖ್ಯೆ ಆಗಿರೋದ್ರಿಂದ 2ರಿಂದ ಭಾಗಿಸ್ಕೊಳ್ತಾ ಹೋಗ್ತೀವಿ. ಇಲ್ಲಿ 17 ಇರೋದ್ರಿಂದ 2 8 16, 16 ಹೋಯ್ತು, 1 ಉಳಿತು, ಪಕ್ಕದಾಗ 2 ಐತೆ, 12 ಆಯಿತು. 2 6 12, 12 ಹೋಯ್ತು, ಇನ್ನು 8 ಉಳಿದೈತೆ, 2 4 8. ಮತ್ತು ಸಮಸಂಖ್ಯೆ 2ರಿಂದ 2 4 8, 2 3 6, 2 2 4. ಮತ್ತೆ ಸಮಸಂಖ್ಯೆ ಬಂದಿದೆ 2ರಿಂದ 2 2 4, 2 1 2, 2 ಹೋಯ್ತು, 1 ಉಳಿತು, ಪಕ್ಕದಾಗೆ 2 ಐತು, 12 ಆಯಿತು, 2 6 12. ನೆಕ್ಸ್ಟ್ ಇದು ಸಮಸಂಖ್ಯೆನೇ, 2 ಮಗ್ಗಿ 2 1 2, ಇಲ್ಲಿ 1, ಇನ್ನೊಂದು 6 ತಗೋಬೇಕಂದ್ರೆ ಇಲ್ಲಿ 0 ಕಟ್ಕೋಬೇಕು, 16 ಆಯಿತು, 2 8 16. ನೆಕ್ಸ್ಟ್ ಮತ್ತು 2ರಿಂದ 2 5 10, 2 4 8, ಮತ್ತು 2ರಿಂದ 2 2 4, 4 ಹೋಯ್ತು, 1 ಉಳಿತು, 14 ಆಯಿತು, 2 7 14. ನೆಕ್ಸ್ಟ್ 27 ಬಂದಿದೆ, ಇದು ಸಮಸಂಖ್ಯೆ ಅಲ್ಲ. 27 3ರಿಂದ ಭಾಗ ಆಗುತ್ತೆ, 3 9 27, ಮತ್ತು 3ರಿಂದ ಭಾಗ ಆಗುತ್ತೆ, 3 3 9, 3 1 3. ನೋಡಿರಿ, 2 ಎಷ್ಟು ಸತಿ? 2 1 2 3 4 5 6 ಸತಿ 2, 3 3 ಸತಿ. ಇವೆಲ್ಲ 1728ರ ಅವಿಭಾಜ್ಯ ಅಪವರ್ತನಗಳು. ನೆಕ್ಸ್ಟ್ 729, 3 2 6, ಇದು 3ರಿಂದ ಭಾಗ ಆಗುತ್ತಂತ ಹೆಂಗೆ ಹೇಳ್ತೀರಿ? 7 2 9, 9 9 18, 3 6 18 ಭಾಗ ಆಗುತ್ತೆ. ಹಾಗಾಗಿ 3ರಿಂದ ಭಾಗಿಸ್ತೀವಿ. ಸಮಸಂಖ್ಯೆ ಆದರೆ 2ರಿಂದ ಭಾಗಿಸ್ಕೊಂತ ಹೋಗಬೇಕು. ಈಗ 3 2 6, 7ರಾಗ 6 ಹೋಯ್ತು, 1 ಉಳಿತು, ಪಕ್ಕದಾಗ 2 ಐತೆ, 12 ಆಯಿತು. 3 4 12, ಮತ್ತು 3 3 9, ಮತ್ತು 3ರಿಂದ ಇಲ್ಲಾಲೆ 243ನ್ನು ನಾವು ಭಾಗಿಸಿದ್ವಿ. 3 3ರಿಂದ 5 ಮೂರುಗಳು ಬಂದಿದ್ದು. ಆ ರೀತಿ ಇದಕ್ಕೂ 5 ಮೂರುಗಳು, ಇದೊಂದು 3, 6 ಮೂರುಗಳು ಗುಣಿಸಿದರೆ 729. ನೆಕ್ಸ್ಟ್ 1024, 1024 ಸಮಸಂಖ್ಯೆ ಆಗಿರೋದ್ರಿಂದ 2ರಿಂದ ಭಾಗಿಸ್ಕೊಳ್ತಾ ಹೋಗಬೇಕು. ನಾವು ಯಾವ ರೀತಿ ಭಾಗಿಸೋದು ಅನ್ನೋದನ್ನು ಅಲ್ಲಿ ಹೇಳಿದ್ದೀನಿ, ಇದನ್ನು ಹೇಳೋದು ಬೇಡ. 2 5 10, ಒಂದು ಹೇಳ್ತೀನಿ ಅಷ್ಟೇ. 2 5 10, 2 1 2, 2 2 4, ಹಿಂಗೆ ಭಾಗಿಸ್ಕೊಳ್ತಾ ಹೋದಂಗೆಲ್ಲ ಎಷ್ಟು ಎರಡು ಬಂದವೆ? 1 2 3 4 5 6 7 8 9 10, 10 ಎರಡುಗಳನ್ನು ಗುಣಿಸಿದಾಗ 1024 ಬರುತ್ತೆ.
1331 ಇದು ನೋಡಿರಿ, ಲಾಸ್ಟಿಗೆ ಒಂದಿರೋದ್ರಿಂದ 11ನ್ನ ಹಾಕಿ ನೋಡಿದ್ವಿ ಆಗುತ್ತೋ ಇಲ್ಲೋ ಅಂತ. ಆಗಿದೆ. 11 ಒಂದಲೇ 11, 13ರಾಗ 11 ಹೋತು, 2 ಉಳಿತು, ಪಕ್ಕದಾಗೆ 3 ಐತಿ, 23 ಆಯಿತು. 11 ಎರಡಲೇ 22, 23ರಾಗ 22 ಹೋಯ್ತು, ಇನ್ನು 1 ಉಳಿತು, ಪಕ್ಕದಾಗ 1 ಐತೆ, 11 ಆಯಿತು. 11 ಒಂದಲೇ 11, 121 ಉಳಿತು. ಮತ್ತೆ 11ರಿಂದ ಭಾಗ ಆಗುತ್ತೆ. 11 ಒಂದಲೇ 11, 12ರಾಗ 11 ಹೋಯ್ತು, 1 ಉಳಿತು, ಪಕ್ಕದಾಗೆ 1 ಐತೆ, 11 ಆಯ್ತು. 11 ಒಂದಲೇ 11, ಮತ್ತು ಈ 11ನ್ನ 11 ಒಂದಲೇ 11. ಎಷ್ಟು ಸರಿ 11 ಬಂತು? 3 ಸರಿ 11. ಇವು 1331ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ನೆಕ್ಸ್ಟ್ 1000, ಇದು ಸಮಸಂಖ್ಯೆ ಆಗಿರೋದ್ರಿಂದ 2ರಿಂದ ಗುಣಿಸೋಣ, ಎಲ್ಲ 2ರಿಂದ ಭಾಗಿಸೋಣ. 2 ಐದಲೇ 10, ಇವೆರಡು ಸೊನ್ನೆ ಹಾಗೆ ಬರೀತೀವಿ, 2 0 0, 2 0 0. 5 ಇರೋದ್ರಿಂದ 5ರ ಮಗ್ಗಿ, 5 ಕೂಡ ಅವಿಭಾಜ್ಯ ಸಂಖ್ಯೆ, 5ರಿಂದ ಭಾಗಿಸ್ಬೋದು. 5 ಒಂದಲೇ 5, 5 0 0, 5 0 0. ತಿರ್ಗಿ 2, 2 ಐದಲೇ 10, 2 0 0, ಮತ್ತು 5, 5 ಒಂದಲೇ 5, 5 0 0, ಮತ್ತು 2, 2 ಐದಲೇ 10, ಮತ್ತು 5. ಹಿಂಗೆ 5 3 ಸತಿ, 2 3 ಸತಿ ಬಂದಿದ್ದಾವೆ. ಅಥವಾ ನಾವು 1000ವನ್ನು 100 ಹತ್ತಲೆ ಅಂತ ಬರ್ಕೊಂಡು, ಮತ್ತು 100ನ್ನ 10 ಹತ್ತಲೆ ಅಂತ ಬರ್ಕೊಂಡು, 10ನ್ನ 5 ಎರಡಲೆ ಅಂತ ಬರ್ಕೊಂಡು, 10ನ್ನ ಮತ್ತೆ 5 ಎರಡಲೆ, 10ನ್ನ 5 ಎರಡಲೆ, 3 ಸತಿ 5, 2, 3 ಸತಿ 2 ಸೇಮ್ ಬರುತ್ತೆ. ಯಾವ ರೀತಿ ನಾವು ಬೇಕಾದರೂ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿಗೆ ಈ ಒಂದನೇ ಲೆಕ್ಕ ಮುಗೀತು. ಈ ಎರಡನೇ ಲೆಕ್ಕವನ್ನು ಓದೋಣ. ಒಂದು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳಲ್ಲಿ 1 2, 2 ಮೂರುಗಳು ಮತ್ತು 1 11 ಇವೆ. ಆ ಸಂಖ್ಯೆ ಯಾವುದು? ಅವಿಭಾಜ್ಯ ಅಪವರ್ತನ 1 2 ಇದೆ, 1 2 2 ಮೂರುಗಳು ಅಂದರೆ ಮೂರುಗಳು 2, 3 ಇಂಟು 3 ಬರ್ಕೊಂಡ್ವಿ, ಇಂಟು 11, 1 11 ಇದೆ. ಹಿಂಗಿದ್ರೆ ಆ ಸಂಖ್ಯೆ ಯಾವುದು? ಗುಣಿಸ್ಬೇಕಷ್ಟೆ.